ಫ್ರೆಂಡ್ಸ್ ನಮಸ್ಕಾರ. ಸೊ ಈಗಾಗಲೇ ಪ್ರತಿಯೊಬ್ಬರಿಗೂ ವಿಚಾರ ಗೊತ್ತಾಗಿರುತ್ತೆ, ಮತ್ತೆ ನ್ಯೂಸ್ ಪೇಪರ್ ನಲ್ಲಿಯೂ ಸಹ ಬಂದಿದೆ. ಅದೇನಪ್ಪಾ ಅಂದ್ರೆ 4 ಕುಮ್ಕಿ ಆನೆಗಳನ್ನ ಆಂಧ್ರದವರು ಕೇಳಿರ್ತಾರೆ. ಪವನ್ ಕಲ್ಯಾಣ್ ಅವರು ಕೂಡ ಮೀಟಿಂಗ್ ಚರ್ಚೆ ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ಅದೇ ರೀತಿ Eshwar ಖಂಡ್ರೆ ಸಾಹೇಬ್ರು ಕೂಡ 4 ಕುಮ್ಕಿ ಆನೆಗಳನ್ನ ಕೊಡೋದಾಗಿಯೂ ಕೂಡ ಇದೀಗ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ನ್ಯೂಸ್ ಪೇಪರ್ ನಲ್ಲೂ ಬರ್ತಾ ಇದೆ, ಆಂಧ್ರಗೆ 4 ಕುಮ್ಕಿ ಆನೆಗಳು ಹೋಗ್ತಾ ಇದೆ ಅಂತ. ಇದನ್ನ ತಡೆಬೇಕು ಅಂತ ಪರಿಸರವಾದಿಗಳು, ಆನೆ ಪ್ರಿಯರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರವಾಗಿ ಒಂದು ಹ್ಯಾಶ್ ಟ್ಯಾಗ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಅದೇ ಕಾರಣ ಬಹಳಷ್ಟು ರೀತಿಯಲ್ಲಿ ಆನೆಗಳನ್ನ ಕೊಡಬಾರ್ದು, ನಮ್ಮಲ್ಲಿಯೇ ಉಳಿಸ್ಕೋಬೇಕು. ಯಾಕಂದ್ರೆ ಒಳ್ಳೊಳ್ಳೆ ಕುಮ್ಕಿ ಆನೆಗಳು ನಮ್ಮ ಬಳಿ ಇದೆ. ಸೊ ಅದನ್ನ ಕೊಟ್ಬಿಟ್ರೆ ನಮ್ಗೆ ಬೇಕಾಗುತ್ತೆ. ಯಾಕಂದ್ರೆ Arjuna ನ ಒಂದು ವಿಚಾರದಲ್ಲಿ ಏನಾಯ್ತು ನೋಡ್ತಾ ಇರ್ಬೋದು. ಸೊ ಹೀಗಾಗಿ ಆನೆಗಳು ನಮ್ಗೆ ಬೇಕಾಗುತ್ತೆ, ಯಾವುದೇ ಆನೆನ ಕೊಡಬಾರದು. ಸೊ ಟ್ರೈನಿಂಗ್ ಆಗಿರುವಂತ ಆನೆಗಳು, ಮತ್ತೆ ಯಾವ ಆನೆ ಕಳಿಸ್ತಾರೆ ಅಂತ ನಾ ಗೊತ್ತಿಲ್ಲ. ಆದ್ರೆ ಈಗ ಕೇಳಿ ಬರುತ್ತಿರುವಂತದ್ದು ಬಹಳಷ್ಟು ಜನರಿಗೆ ಕುತೂಹಲ ಇದೆ, ಯಾವ ಆನೆನ ಕಳಿಸ್ಬೋದು ಅಂತ. Dubare ಯಿಂದ ಖಂಡಿತವಾಗಿಯೂ ಕೂಡ ಯಾವ್ದಾದ್ರು ಆನೆ ಹೋಗೇ ಹೋಗುತ್ತೆ. ಮತ್ತೆ ಮತ್ತಿಗೋಡ್ನಿಂದಲೂ ಕೂಡ ಕಳಿಸುವಂತಹ ಪ್ಲಾನ್ ಅಲ್ಲಿ ಇದ್ದೇ ಇರ್ತಾರೆ. ಲಾಸ್ಟ್ ಟೈಮ್ 8 ಆನೆಗಳ ಒಂದು ಸುದ್ದಿಯನ್ನು ಸಹ ನೋಡಿರ್ತೀರಾ. ಆದ್ರೆ ಈಗ 4 ಆನೆಗಳು ಸ್ಯಾಂಕ್ಷನ್ ಆಗಿದೆ. ನೋಡ್ಬೇಕು ಯಾವ ಆನೆ ಕಳಿಸ್ತಾರೆ ಅಂತ. ಆದ್ರೆ ಅದನ್ನ ಕಳಿಸೋದು ಬೇಡ, ಯಾವ ಆನೆನೂ ಕೊಡಬಾರ್ದು ಅಂತ ಪರಿಸರವಾದಿಗಳ ಒಂದು ಹೋರಾಟ ಆಗಿರುತ್ತೆ. ಆ ಲೆಟರ್ ಅನ್ನು ಕೂಡ ಹಾಕಿದ್ದಾರೆ ಸರ್ಕಾರಕ್ಕೆ. ಸೊ ಇನ್ನೊಂದು ವಿಚಾರ ಏನ್ ಕೇಳಿ ಬರುತ್ತಿದೆ ಅಂದ್ರೆ, ಆಂಧ್ರದಿಂದಲೇ ಮಾವುತರೆ ಬಂದು ಇಲ್ಲಿ ಕಲ್ತ್ಕೊಂಡು ಹೋಗ್ತಾರೆ ಟ್ರೈನಿಂಗ್ ಅನ್ನ. ಸೊ ಅದು ಒಂದು ಒಳ್ಳೆ ನಿರ್ಧಾರ. ಆನೆಗಳನ್ನ ಕೊಡುವ ಬದಲು ಈ ರೀತಿ ಟ್ರೈನಿಂಗ್ ಅನ್ನ ಮಾವುತರಿಗೆ ಕೊಟ್ಬಿಟ್ರೆ ಅವರೇ ಅಲ್ಲಿ ಆನೆಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಅವರೇ ಅವ್ರ ಟ್ರೈನಿಂಗ್ ಅನ್ನ ಕೊಟ್ಕೊಂಡು ಸೊ ಅವರೇ ಅದೇನೋ ಮಾಡ್ಕೋಬಹುದು. ಆದ್ರೆ ಆನೆ ಮಾತ್ರ ಕಳಿಸಬಾರದು. ಸೊ ಒಳ್ಳೆ ಆನೆಗಳು ನಮ್ಮ ಬಳಿ ಇದೆ, ಅದನ್ನ ಪಳಗಿಸಿ ಇಟ್ಕೊಂಡು ಮತ್ತೆ ಕಾರ್ಯಾಚರಣೆಗೆ ಬಳಸ್ಕೋತಾ ಇರುವಂತ ಆನೆಗಳನ್ನ ಅವ್ರು ಈಗ ಕೇಳ್ತಿರೋದು. ಸೊ ಆನೆ ಕೊಟ್ಬಿಟ್ರೆ ನಮಗ್ ಬೇಕಾಗುತ್ತಲ್ಲ. ಸೊ ಹೀಗಾಗಿ ಆನೆಗಳನ್ನ ಕೊಡಬಾರದು, ನಮ್ಮ ಆನೆಗಳು ನಮ್ಮ ಬಳಿಯೇ ಇರಬೇಕು.